ಮದುವೆಯ ಮೊದಲನೇ ದಿನವೇ ಯಾರೋ ನನ್ನ ಗಂಡನಿಗೆ ವಿಷ ಕೊಟ್ಟಿದ್ರು. ಇದರಿಂದ ನನ್ನ ಗಂಡ ಸತ್ತೋದ. ಎಲ್ಲರೂ ಅಪವಾದವನ್ನು ನನ್ನ ಮೇಲೆ ಹೊರಿಸಿ ನನ್ನನ್ನು ಜೈಲಿಗೆ ಹಾಕಿಸಿದ್ರು. ನಾನು ನಿರಪರಾಧಿಯಾಗಿ ಹೊರಗಡೆ ಬಂದ್ರೂ ನನ್ನ ಅಮ್ಮನೂ ನನ್ನನ್ನು ಮನೆಗೆ ಸೇರಿಸ್ಕೊಂಡಿಲ್ಲ. ನಾನು ಹೊರಗಡೆ ರೋಡಲ್ಲಿ ಕೂತು ಅಳುತ್ತಾ ಕೂತಿದ್ದೆ. ಆಗ ಅಲ್ಲಿ ಒಬ್ಬ ಭಿಕ್ಷುಕ ಬಂದ ಮತ್ತೆ ಹೇಳ್ದ, ನೀನು ನನ್ನ ಜೊತೆ ಮದುವೆ ಮಾಡ್ಕೊ ಅಂತ. ನಾನು ಒಂದು ಸಲ ಯೋಚನೆ ಮಾಡಿದೆ, ಆದರೆ ನನಗೆ ಬೇರೆ ದಾರಿ ಇರಲಿಲ್ಲ, ಹಾಗೆ ಒಪ್ಪಿಕೊಂಡೆ. ನಾನು ಮದುವೆಯಾಗಿ ಅವನನ್ನು ನೋಡಿದಾಗ ದಂಗಾಗಿ ಹೋದೆ. ನಾನು ಮದುಮಗಳಾಗಿ ಒಂದು ಗಾಡಿ ಹತ್ರ ಹೋಗ್ತಾ ಇದ್ದೆ. ನನಗೆ ಸ್ವಲ್ಪನೂ ಪ್ರಜ್ಞೆನೇ ಇರಲಿಲ್ಲ, ನನ್ನ ಗಾಡಿ ಹತ್ರ ಯಾರು ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ನಾನು ಕಳೆದ ಎಲ್ಲ ವಿಷಯನ ಸ್ಮರಿಸಿಕೊಂಡು ಇದ್ದೆ. ನನ್ನ ಕಣ್ಣೆದುರು ಒಂದೊಂದಾಗಿ ಬರ್ತಾ ಇತ್ತು. ಜೀವನದಲ್ಲಿ ದೊಡ್ಡ ದೊಡ್ಡ ಕಷ್ಟಗಳನ್ನು ಅನುಭವಿಸಿದ್ದೀನಿ, ಇನ್ನು ಈ ಜೀವನ ಯೋಚನೆ ಮಾಡೋದ್ರಲ್ಲಿ ಏನಿದೆ ಅಂದ್ಕೊಂಡೆ. ಆದರೆ ನನಗೆ ಗೊತ್ತಿರಲಿಲ್ಲ ಈಗಿನ ಜೀವನ ನನ್ನ ಹೊಸ ಜೀವನ ಶುರು ಆಗ್ತಾ ಇರೋದು ಅಂತ. ಇವತ್ತು ನನ್ನ ಮದುವೆ ಆಯಿತು. ನನ್ನ ಮದುವೆ ಒಂದು ಭಿಕ್ಷುಕನ ಜೊತೆ ಆಗ್ತಾ ಇತ್ತು. ಇದಕ್ಕೂ ಮೊದಲು ನಾನು ಯಾವತ್ತೂ ಅವನನ್ನು ನೋಡಿರಲಿಲ್ಲ. ಆದರೆ ಒಂದು ಅವನು ನನ್ನ ಹತ್ತಿರನೇ ಅನ್ನಿಸ್ತಾ ಇತ್ತು. ನನಗೆ ಈ ನಿರ್ಧಾರ ತಪ್ಪೋ ಸರಿನೋ ಗೊತ್ತಿರಲಿಲ್ಲ. ಮೊದಲೇ ನಾನು ಜೈಲಿನಿಂದ ಹೊರಗಡೆ ಬಂದು ಮನೆಗೆ ಒಳಗೆ ಹೋಗಲು ಆಗದೇ ಇದ್ದವಳು. ಹಾಗೆ ಮದುವೆ ದಿನ ಒಂದು ದೊಡ್ಡ ಕಾರ್ನಲ್ಲಿ ಕರ್ಕೊಂಡು ಹೋದರು. ನನಗೆ ಒಂದು ನಿಮಿಷ ಅನ್ನಿಸ್ತು, ಈ ಭಿಕ್ಷುಕನ ಹತ್ರ ಇಷ್ಟು ದೊಡ್ಡ ಕಾರು? ಆದರೂ ಸುಮ್ಮನೆ ಆದೆ. ಮದುವೆ ಮಂಟಪಕ್ಕೆ ಕರ್ಕೊಂಡು ಹೋದರು. ನಾನು ಬದುಕಿದ್ದು ಸತ್ತ ಹಾಗೆ ಮಂಟಪದಲ್ಲಿ ಕೂತಿದ್ದೆ. ನನಗೆ ನನ್ನ ಮುಂದೆ ನನ್ನ ಪಕ್ಕ ಯಾರಿದ್ದಾರೋ ಅನ್ನೋ ಪರಿಜ್ಞಾನನೇ ಇರಲಿಲ್ಲ. ಹಾಗೆ ನನ್ನ ಮದುವೆ ಆಯಿತು. ಮದುವೆ ಆದ ತಕ್ಷಣವೇ ನನ್ನ ಅಲ್ಲಿಯೇ ಒಂದು ರೂಮ್ಗೆ ಕರ್ಕೊಂಡು ಹೋದರು. ಒಂದು ಹೆಂಗಸು ಹೇಳಿದ್ಲು, ನಿನ್ನ ಗಂಡ ನಿನಗೆ ಮನೆಯಲ್ಲಿ ಸಿಗ್ತಾರಂತೆ, ನಿನ್ನ ಕರ್ಕೊಂಡು ಹೋಗಲು ಹೇಳಿದ್ದಾರೆ, ಏನೋ ಒಂದು ಕೆಲಸ ಇತ್ತು ಹಾಗೆ ಹೋಗಿದ್ದಾರೆ ಅಂತ ಹೇಳಿ ನನ್ನ ಬಂದ ಕಾರ್ನಲ್ಲಿ ವಾಪಸ್ ಕರ್ಕೊಂಡು ಹೋದರು. ಕಾರು ಒಂದು ದೊಡ್ಡ ಮನೆ ಮುಂದೆ ನಿಂತು ನನ್ನ ಆ ಮನೆ ಒಳಗೆ ಕರ್ಕೊಂಡು ಹೋದರು. ನಾನು ಒಂದು ಕ್ಷಣಕ್ಕೆ ಸ್ತಬ್ಧಳಾದೆ. ನನ್ನ ಆ ಮನೆಯ ರೂಮಿಗೆ ಕರ್ಕೊಂಡು ಹೋಗಿ ಬಿಟ್ಟರು. ಮುಂದೆ ಆತಂಕದಿಂದ ನೋಡಿದಾಗ ಬೆಚ್ಚಿ ಬಿದ್ದೆ. ನನ್ನ ಮುಂದೆ ನಾನು, ನೀನು ಇಲ್ಲಿಂದ ಹೋಗು, ನೀನು ನನ್ನ ಗಂಡ ಅಲ್ಲ ಅಂತ ಕಿರುಚಾಡಲು ಸ್ಟಾರ್ಟ್ ಮಾಡಿದೆ. ಹೇಳಿದೆ, ನನ್ನ ಜೀವನದಲ್ಲಿ ಮೊದಲೇ ಬೇಕಾದಷ್ಟು ಆಗೋಗಿದೆ ಕಷ್ಟ, ಇನ್ನು ನಿನ್ನ. ನನ್ನ ಹೆಸರು ಕುಮುದ. ನಾನು ಒಂದು ಒಳ್ಳೆಯ ಪರಿವಾರದಲ್ಲಿ ಹುಟ್ಟಿದ್ದೆ. ನನಗಿಬ್ಬರು ಅಕ್ಕಂದಿರು, ಒಬ್ಬ ಅಣ್ಣ, ನಾನು. ನನ್ನ ಅಕ್ಕಂದಿರ ಮದುವೆ ಬೇಗನೆ ಮಾಡಿದ್ರು. ನಾನು ಅಣ್ಣನ ಹಿಂದಿನ ಮಗಳಾದ್ದರಿಂದ ಅವನು ಎಷ್ಟು ಪ್ರೀತಿ ಫ್ರೀಡಮ್ ಇತ್ತೋ ಅಷ್ಟೇ ಪ್ರೀತಿ ಫ್ರೀಡಮ್ ನನಗೂ ಸಿಕ್ಕಿತ್ತು. ನನ್ನ ಅಕ್ಕಂದಿರ ಮದುವೆ ಕಾಲೇಜು ಮುಗಿದ ತಕ್ಷಣ ಮಾಡಿಬಿಟ್ಟಿದ್ರು. ಆದರೆ ನನಗೆ ಓದಲು ತುಂಬ ಇಷ್ಟ, ಟೀಚರ್ ಆಗಬೇಕು ಅನ್ನೋ ಕನಸಿತ್ತು. ಆದರೆ ವಯಸ್ಸಿಗೆ ಬಂದ ಹೆಣ್ಣು ಮಕ್ಕಳನ್ನು ಕಂಡಾಗ ಸಂಬಂಧ ಬರೋದು ಕಾಮನ್ ಆಗಿತ್ತು. ನನ್ನ ಅಪ್ಪನಿಗೆ ಇದರ ಬಗ್ಗೆ ಟೆನ್ಷನ್ ಇರಲಿಲ್ಲ. ಆದರೆ ಅಮ್ಮ ತುಂಬ ಡಿಫ್ರೆಂಟ್ ಆಗಿದ್ದರು. ಅವರಿಗೆ ವಯಸ್ಸಿಗೆ ಬಂದ ಮಗಳು ಹೆಚ್ಚಾಗಿ ತಾಯಿ ಮನೇಲಿ ಇರಬಾರ್ದು ಅನ್ನೋದಿತ್ತು. ಕೊನೆಗೆ ಅವರ ವಾದವೇ ಆಯಿತು. ಅಮ್ಮನ ಇಷ್ಟದ ಪ್ರಕಾರ ಅಪ್ಪನ ಅಣ್ಣನ ಮಗನ ಸಂಬಂಧ ಬಂತು. ಆದ ದಿನ ಅಪ್ಪನ ತಂಗಿ ಮಗಂದು ಬಂದಿತ್ತು. ಆದರೆ ಅಮ್ಮನ ಇಷ್ಟದ ಪ್ರಕಾರ ಅವನ ಜೊತೆ ಸಂಬಂಧ ಒಪ್ಪಿಕೊಂಡ್ರು. ಈ ಕಡೆ ಅಪ್ಪನ ತಂಗಿ ತುಂಬ ನಿಷ್ಠುರ ಆದರು. ನನಗೆ ಅಷ್ಟೇನ ಇಷ್ಟ ಇರಲಿಲ್ಲ, ಆದರೂ ಅಮ್ಮನ ಮಾತು ವಿರೋಧ ಮಾಡಲಿಲ್ಲ. ಕೊನೆಗೆ ಅವನ ಜೊತೆ ಸಂಬಂಧ ಆದಮೇಲೆ ಅವನ ಜೊತೆ ಮಾತುಕತೆ ಸ್ಟಾರ್ಟ್ ಆದಮೇಲೆ ನನಗೂ ಅವನ ಮೇಲೆ ಇಷ್ಟ ಆಗಲು ಸ್ಟಾರ್ಟ್ ಆಗಿತ್ತು.
ಆದರೆ ಈ ಕಡೆ ಗೊತ್ತಾಯಿತು ಅಪ್ಪನ ತಂಗಿ ಮಗ ನನ್ನ ಚಿಕ್ಕ ವಯಸ್ಸಿನಿಂದಲೇ ಇಷ್ಟಪಡ್ತಾ ಇದ್ದ ಅಂತ. ಹಾಗೆ ಮದುವೆ ಬೇಗನೆ ಮಡಗಿದ್ರು. ನಾನು ಮದುವೆ ತಯಾರಿಯಲ್ಲಿದ್ದೆ. ಮದುವೆ ದಿನ ಬಂತು. ನಾನು ತುಂಬ ಎಂಜಾಯ್ಮೆಂಟ್ ಆಗಿದ್ದೆ. ಆ ದಿನ ಹುಡುಗನ ಕಡೆಯವರು ಬರುವ ಮುಂಚೆ ಅಪ್ಪನ ತಂಗಿ ಮಗ ಬಂದ. ತುಂಬ ದುಃಖದಲ್ಲಿದ್ದ. ನನಗೆ ಒಂದು ಕ್ಷಣಕ್ಕೆ ಗಾಬರಿ ಆಯಿತು. ಅವನು ಹೇಳ್ದ, ಹೆದರ್ಕೋಬೇಡ, ನಾನು ಕೊನೆ ಸಲ ನಿನ್ನ ನೋಡೋಕ್ಕೆ ಬಂದೆ ಅಷ್ಟೇ ಅಂತ ಅಳುತ್ತಾ ಹೇಳ್ದ. ಮತ್ತೆ ಹೊರಟೋದ. ಆಗ ಗೊತ್ತಾಯಿತು ಅವನು ನನ್ನ ಎಷ್ಟು ಇಷ್ಟಪಡ್ತಾ ಇದ್ದ ಅಂತ. ಆದರೂ ಏನು ಮಾಡೋಕ್ಕಾಗುತ್ತೆ. ಹಾಗೆ ಮದುವೆ ಆಯಿತು. ಮದುವೆಯಾಗಿ ನನ್ನ ಗಂಡನ ಮನೆಗೆ ಕರ್ಕೊಂಡು ಹೋದರು. ಹಾಗೆ ರಾತ್ರಿ ನಾನು ಗಂಡನ ಕಾತುರದಲ್ಲಿ ಇದ್ದೆ. ಗಂಡ ರೂಮಿಗೆ ಬಂದಾಗ ಸಂಪ್ರದಾಯದ ಪ್ರಕಾರ ಮೊದಲು ಅವರಿಗೆ ಹಾಲು ಕೊಡು ಅಂತ ಹೇಳಿದರು. ನಾನು ಕೊಡೋದಕ್ಕೆ ಹೋದಾಗ ಅವರು ನಿರಾಕರಿಸಿದರು. ಹೇಳಿದ್ರು, ಇಲ್ಲಿಗೆ ಬರೋ ಮುಂಚೆ ಈಗ ತಾನೇ ಜ್ಯೂಸ್ ಕುಡಿದೆ, ಬೇಡ ಅಂದರು. ಫೋರ್ಸ್ ಮಾಡಿ ಕುಡಿಸಿದ್ರು. ಕೊನೆಗೆ ಕುಡ್ಕೊಂಡು ಬಂದೆ. ನಾನು ಯಾರು ಅಂತ ಕೇಳಿದೆ. ಆಗ ಗೊತ್ತಿಲ್ಲ, ಮುಸುಕು ಹಾಕಿದ್ರು ಅಂತ ಹೇಳಿ ಆ ಹಾಲನ್ನು ನನಗೆ ಕುಡಿಸ್ಬಿಟ್ರು. ಸ್ವಲ್ಪ ಹೊತ್ತಿನ ಬಳಿಕ ಅವರ ಬಾಯಲ್ಲಿ ನೊರೆ ಬರಲು ಸ್ಟಾರ್ಟ್ ಆಯಿತು. ಬೆಡ್ ಮೇಲೇ ಕುಸಿದು ಬಿದ್ದ. ನನಗೇನಾಯಿತು ಅವರಿಗೆ ಅಂತ ಗೊತ್ತೇ ಆಗಲಿಲ್ಲ. ನಾನು ಕಿರುಚಾಡಲು ಸ್ಟಾರ್ಟ್ ಮಾಡಿದೆ. ಎಲ್ಲರೂ ಓಡಿ ಬಂದರು, ಆಸ್ಪತ್ರೆ ಕರ್ಕೊಂಡು ಹೋದರು. ಆದರೆ ಯಾವುದಕ್ಕೂ ಪ್ರಯೋಜನ ಆಗಲಿಲ್ಲ. ನನ್ನ ಗಂಡ ಸತ್ತು ಹೋದ. ನಾನು ದುಃಖದಲ್ಲಿದ್ದೆ. ಡಾಕ್ಟರ್ ಹೇಳಿದ್ರು ಅವರ ದೇಹದಲ್ಲಿ ವಿಷ ಪತ್ತೆಯಾಗಿದೆ, ಅವ್ರಿಗೆ ಕುಡಿಯೋದ್ರಲ್ಲಿ ಯಾರೋ ಏನೋ ಹಾಕಿ ಕೊಟ್ಟಿರೋದು ಅಂತ. ಆಗ ಅತ್ತೆ ನೇರವಾಗಿ ನನ್ನ ಮೇಲೆ ಹೊಣೆ ಹಾಕಿದ್ರು. ನನ್ನ ಮಗ ಕೊನೆಗೆ ರೂಮ್ಗೆ ಸರಿಸಮಾನಾಗಿ ಹೋಗಿದ್ದ. ಇನ್ಸ್ಪೆಕ್ಟರ್, ಇವಳೇ ನನ್ನ ಮಗನನ್ನು ಕೊಂದಿರೋದು ಅಂತ ನನ್ನ ಮೇಲೆ ಅಪವಾದ ಹೊರಿಸಿದ್ರು. ಅಲ್ಲಿ ನಾನು ಹೇಳೋ ಮಾತಿಗೆ ಯಾರೂ ಕಿವಿಗೊಡ್ತಾನೆ ಇರಲಿಲ್ಲ. ಕೊನೆಗೆ ಈ ಮಾತನ್ನು ಕೇಳಿದೆ. ಮೊದಲೇ ನನ್ನಪ್ಪ ಹಾರ್ಟ್ ಪೇಷಂಟ್ ಆಗಿದ್ದರು, ಅಲ್ಲೇ ಕುಸಿದು ಬಿದ್ದೋದ್ರು. ಕೊನೆಗೆ ನನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೊರಟೋದ್ರು. ಕೊನೆಗೆ ನಾನು ಮಾಡದೇ ಇರೋ ತಪ್ಪಿಗೆ ಜೈಲಿಗೆ ಹಾಕಿದ್ರು. ನನ್ನ ಯಾರೂ ಸಹ ಹೊರಗಡೆ ಕರ್ಕೊಂಡು ಬರಲು ಪ್ರಯತ್ನ ಕೂಡ ಮಾಡಲಿಲ್ಲ. ನಾನು 5 ವರ್ಷ ಜೈಲಿನಲ್ಲೇ ಇದ್ದು ಹೊರಗಡೆ ಬಂದೆ. ಅನಾಥೆಯಾಗಿ ಮನೆಗೆ ಹೋದಾಗ ಅಮ್ಮ ನನ್ನ ನೋಡಲು ಹೊರಗಡೆ ಬರಲೇ ಇಲ್ಲ. ಹೊರಗಡೆ ಅಣ್ಣ ನನ್ನ ತುಂಬ ಬೈದು ನಿನಗಿಲ್ಲಿ ಯಾವುದೇ ಜಾಗ ಇಲ್ಲ ಅಂತ ಮುಖಕ್ಕೆ ಬಾಗಿಲು ಹಾಕಿ ಹೊರಟೋದ. ಕೊನೆಗೆ ಎಲ್ಲಿಗೆ ಹೋಗೋದು ಅಂತ ತಲೆಗೆ ಕೈ ಮಡಗಿ ಬೀದಿಯಲ್ಲಿ ಅಳುತ್ತಾ ಕೂತಿದ್ದೆ. ಆಗ ನನ್ನ ಕೈ ಆ ಭಿಕ್ಷುಕ ಬಿಡಲಿಲ್ಲ. ಆದರೆ ಈಗ ನೀನು ಮತ್ತೆ ನನ್ನ ಜೀವನದಲ್ಲಿ ಅವ್ನು ಬೇರೆ ಬೇರೆ ಯಾರೂ ಆಗಿರಲಿಲ್ಲ, ಬದಲಾಗಿ ಅಪ್ಪನ ತಂಗಿ ಮಗ ಆಗಿದ್ದ ನಿತೇಶ್. ಅವನು ಮೊದಲು ನನ್ನ ಹತ್ರ ಕ್ಷಮೆ ಕೇಳ್ದ. ನಾನು ಯಾಕೆ ನೀನೇ ಕ್ಷಮೆ ಕೇಳ್ತಾ ಇದ್ದೀಯಾ ಅಂದಾಗ ಅವನು ಇದಕ್ಕೆಲ್ಲದಕ್ಕೂ ಒಂದಲ್ಲ ಒಂದು ಕಡೆ ನಾನೇ ಕಾರಣ ಅಂದಾಗ ಶಾಕ್. ಕೊನೆಗೆ ಅವನು ಅಳುತ್ತಾ ನನ್ನ ಹತ್ರ ಕೂತ್ಕೋ, ಹಾಂ ನಾನು ನಿನ್ನ ಗಂಡನ ಲವರ್ ತುಂಬ ಬೇಜಾರಿನಲ್ಲಿದ್ವಿ, ನಿಮ್ಮ ಮದುವೆ ಆಗ್ತಿದೆ ಅಂತ. ಅವಳು ಅವನ ಜೊತೆ ಬ್ರೇಕಪ್ ಮಾಡ್ಕೊಂಡಿದ್ಲು. ಅವಳು ಅಂದ್ಕೊಂಡಿದ್ಲು ಅವನು ಯಾವಾಗಿನ ಥರ ಸರಿಯಾಗ್ತಾನೆ ಅಂತ. ಆದರೆ ಆ ಸಲ ಸರಿಯಾಗದೆ ಮದುವೆ ಮಾಡ್ಕೋತಿದ್ದ, ಅದು ನಿನ್ನ ಜೊತೆ. ನಾನು ಅವಳು ಸೇರಿ ಹೇಗಾದರೂ ಸೇರಿ ತೀರ್ಸ್ಕೋಬೇಕು, ನಿನ್ನ ನಾನು ಪಡ್ಕೋಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಹಾಗೆ ಅವಳ ನನ್ನ ಪ್ಲ್ಯಾನ್ ಪ್ರಕಾರ ಅವಳು ಅವಳ ಜೊತೆ ತೆಗೆದಿದ್ದ ಹಳೆ ಫೋಟೋನ ಸರಿಯಾದ ಮದುವೆ ಸಮಯಕ್ಕೆ ಎಲ್ಲರ ಮುಂದೆ ಪ್ಲೇ ಮಾಡೋ ಹಾಗೆ, ನಾನು ಆ ಟೈಮಿಗೆ ಸರಿಯಾಗಿ ನಿನ್ನ ಜೊತೆ ಮದುವೆ ಮಾಡ್ಕೊಳ್ಳೋ ಹಾಗೆ.
ಆದರೆ ನನಗೆ ನಿನ್ನ ಮೀಟ್ ಮಾಡಿ ಹೋದ್ಮೇಲೆ ನೀನು ಅವನನ್ನು ಇಷ್ಟಪಡ್ತಾ ಇದ್ದದ್ದು ನಿನ್ನ ಕಣ್ಣಲ್ಲಿ ಕಾಣ್ತಾ ಇತ್ತು. ಅದಕ್ಕೆ ನಾನು ಅವಳ ಹತ್ರ ಹೋಗಿ ಬೇಡ ಅಂತ ನಿರಾಕರಿಸಿ ದೂರ ಹೊಟ್ಟೋದೆ. ಆದರೆ ಅವಳು ಮದುವೆ ಆದಮೇಲೆ ನಿನ್ನ ಗಂಡನ ರೂಮಿಗೆ ಬರುವಾಗ ಬೇಕು ಅಂತಲೇ ವಿಷ ಬೆರೆಸಿದ ಜ್ಯೂಸ್ ಕೊಟ್ಟು ಸಾಯಿಸಿದ್ಲು. ಆದರೆ ಎಲ್ಲ ಅಪವಾದ ನಿನ್ನ ಮೇಲೆ ಬಂತು. ಆದರೆ ನಾನು ಅವಳನ್ನು ಕರ್ಕೊಂಡು ಬಂದು ಜೈಲಿಗೆ ಹಾಕಿಸ್ಬೇಕು, ನಿನ್ನ ಹೊರಗಡೆ ನಿರಪರಾಧಿಯಾಗಿ ಕರ್ಕೊಂಡು ಬರಬೇಕು ಅಂತ ಹೋದೆ. ಆದರೆ ಅವಳ ಹತ್ರ ಹೋದಾಗ ಇನ್ನೊಂದು ದೊಡ್ಡ ಶಾಕ್ ಸಿಕ್ಕಿತ್ತು. ಅವಳು ನಿನ್ನ ಗಂಡ ಮಗುಗೆ ತಾಯಿಯಾಗಿದ್ದು. ಅವಳು ನಿನ್ನ ಗಂಡನ ಜೊತೆ ಗೋಗರೆದ್ಲು. ಆದರೆ ಅವನು ಒಪ್ಪಲ್ಲ. ಅದಕ್ಕೆ ಅವಳು ಬೇಸತ್ತು ಅವನನ್ನು ಸಾಯಿಸಿ ಅವಳು ಸಾಯೋದಕ್ಕೆ ಹೊರಟಿದ್ಲು. ನಾನು ಆ ಮಗುಗೋಸ್ಕರ ಸುಮ್ಮನೆ ಇದ್ದೆ. ಅವಳನ್ನು ನಾನು ಸಮಾಧಾನ ಮಾಡಿ ಆ ಮಗು ಆಗೋವರೆಗೆ ಅವಳನ್ನು ಚೆನ್ನಾಗಿ ನೋಡಿಕೊಂಡೆ. ಈಗ ಅವಳು ಆ ಮಗುಗೋಸ್ಕರ ಜೀವನ ಮಾಡ್ತೀನಿ, ನಾನು ದುಡಿದು ನನ್ನ ಮಗುನ ಸಾಕ್ತೀನಿ ಅಂತ ಹೇಳಿದ್ಲು. ಆದರೆ ಕೊನೆ ನಿರ್ಧಾರ ಒಂದು, ನೀನು ಅವಳಿಗೆ ಶಿಕ್ಷೆ ಕೊಡಿಸ್ಬೇಕು ಅಂದರೆ ಈಗಲೂ ಅವಳು ಎಲ್ಲಿದ್ದಾಳೆ ಅಂತ ಗೊತ್ತು, ನಾನು ಕರ್ಕೊಂಡು ಹೋಗ್ತೀನಿ, ಆದರೆ ಆ ಮಗು ಬೀದಿ ಪಾಲಾಗುತ್ತೆ ಅಷ್ಟೇ ಅಂತ ಹೇಳ್ದ. ನಾನು ಅಷ್ಟು ಕ್ರೂರಿ ಆಗಿರಲಿಲ್ಲ ಮಗು ಜೀವನ ಹಾಳು ಮಾಡೋದಕ್ಕೆ. ಅದಕ್ಕೆ ಶಿಕ್ಷೆ ನಾನು ಅನುಭವಿಸಿ ಆಯಿತು, ಇನ್ನು ಅದರ ಬಗ್ಗೆ ಮಾತಾಡೋ ಬೇಡ, ಅದರ ಅವಶ್ಯಕತೆಯೂ ಇಲ್ಲ ಅಂತ ಹೇಳಿ ಆಗಲೇ ಅವನ ಜೊತೆ ಚೆನ್ನಾಗಿ ಜೀವನ ಮಾಡ್ಕೊಂಡಿದ್ದೀನಿ. ಅವನು ನನ್ನ ರಾಣಿ ಥರ ನೋಡ್ಕೋತಿದ್ದಾನೆ. ದೇವರು ಇದಕ್ಕೆ ಕಾಣಿಸುತ್ತೆ ಇಷ್ಟು ಕಷ್ಟ ಕೊಟ್ಟಿದ್ದು ನನಗೆ, ಇಷ್ಟೊಂದು ಸಂತೋಷದಿಂದ ಜೀವನ ಮಾಡಲು ಮುಂದೆ. ಈ ಸ್ಟೋರಿ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.